ಇಲ್ಲಿವರೆಗೂ ನಾವು ಬೇರೆ ಬೇರೆ ಮಾನಸಿಕ ರೋಗದ ಬಗ್ಗೆ ತಿಳ್ಕೊಂಡಿದೀವಿ. ಒಂದು ಮುಖ್ಯವಾಗಿ ನಮ್ಮಲ್ಲಿ ಬರುವ ಪೇಷಂಟ್ಗಳಾಗ್ಬೋದು, ಫ್ಯಾಮಿಲಿ ಆಗ್ಬೋದು, ಕೇಳುವಂಥ ವಿಚಾರಗಳು ಈಗ ಅಡ್ಮಿಷನ್ ಮಾಡ್ಬೇಕಂದ್ರೆ, ಟ್ರೀಟ್ಮೆಂಟ್ ಕೊಡ್ಬೇಕಂದ್ರೆ ಹೇಗೆ ಅಂತ. ಒಂದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಯಾವ ವಿಚಾರ ಅಂದ್ರೆ, ಮಾನಸಿಕ ರೋಗಿಗಳನ್ನ ವಲ್ನರಬಲ್ ಪಾಪ್ಯುಲೇಷನ್ ಅಂತ ಗೌರ್ಮೆಂಟ್ ಅಥವಾ ಎಲ್ಲರೂ ನಾವು ಅದನ್ನ ನೋಡ್ತೀವಿ. ಅದರಿಂದ ಮಾನಸಿಕ ರೋಗ ಇದ್ದಂಥವರಿಗೆ ಅವರಿಗೆ ಅಡ್ಮಿಷನ್ ಮಾಡೋದಾಗ್ಲಿ, ಅವರಿಗೆ ಟ್ರೀಟ್ಮೆಂಟ್ ಆಗಲಿ, ಅದಕ್ಕೆ ಒಂದು ಸೆಪರೇಟ್ ಕಾನೂನಿನ ಪ್ರಕಾರ ನಾವು ಮಾಡಬೇಕಾಗತ್ತೆ. ಅದನ್ನ ಮೆಂಟಲ್ health ಕೇರ್ ಆಕ್ಟ್ ಅಂತ ಕರಿತೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಪ್ರಚಲಿತಕ್ಕೆ ಬಂತು. ಈಗ ಅದನ್ನೇ ನಾವು ಫಾಲೋ ಮಾಡ್ತಾ ಇರೋದು. ಏನು ಇದ್ರ ಬಗ್ಗೆ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಎಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾಗಿರೋದು ಹೇಗೆ ದೇಹಕ್ಕೆ ಕೆಲವು ಕಾಯಿಲೆಗಳು ಬರಬಹುದೋ ಅದೇ ರೀತಿ ಮನಸ್ಸಿಗೂ ಕೂಡ ಕಾಯಿಲೆಗಳು ಬರುತ್ತೆ. ಆ ಮನಸ್ಸಿಗೆ ಕಾಯಿಲೆ ಬಂದಾಗ ಅವರ ಒಂದು ಯೋಚನೆ ಮಾಡುವಂಥ ಶಕ್ತಿ ಕುಂಠಿತ ಆಗ್ಬಿಡುತ್ತೆ. ಕೆಲವರಿಗೆ ಯೋಚನೆ ಮಾಡ್ಲಿಕ್ಕಾಗೋದಿಲ್ಲ, ಕೆಲವರಿಗೆ ಯೋಚನೆ ಮಾಡ್ಲಿಕ್ಕಾಗತ್ತೆ, ಬಟ್ ಆದ್ರೆ ಅವರಿಗೆ ತಮಗೊಂದು ಕಾಯಿಲೆ ಇದೆ ಅಂತ ಗೊತ್ತಾಗೋದಿಲ್ಲ. ಅದು ಒಂದು ಮುಖ್ಯವಾದ ವ್ಯತ್ಯಾಸ ಮಾನಸಿಕ ಮತ್ತೆ ಮಾನಸಿಕ ಅಲ್ಲದೆ ಇರುವಂಥ ಕಾಯಿಲೆಗಳ ಮಧ್ಯೆ. ಸೊ ಯಾವುದೇ ವ್ಯಕ್ತಿಗೆ ಅವರಿಗೆ ಒಂದು ಮಾನಸಿಕ ಕಾಯಿಲೆ ಇದೆ ಅಂದರೂ ಕೂಡ ನನಗೆ ಕಾಯಿಲೆ ಇಲ್ಲ, ನಾನು ನಾರ್ಮಲ್ ಆಗಿದ್ದೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಆಗಿದ್ದೀನಿ ಅಂತ ಒಂದು ಭಾವನೆ ಇರುತ್ತೆ. ಆವಾಗ ಅವ್ರನ್ನ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗೋದಾಗ್ಬೋದು, ಅವರಿಗೆ ಔಷಧಿ ಕೊಡುವಂಥದ್ದಾಗ್ಬೋದು, ಅಥವಾ ಅಡ್ಮಿಷನ್ ಮಾಡುವಂಥದ್ದಾಗ್ಬೋದು, ಅಥವಾ ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂಥದ್ದಾಗ್ಬೋದು. ಇದು ಮಾಡೋದು ತುಂಬ ಕಷ್ಟ, ಯಾಕಂದರೆ ಆ ವ್ಯಕ್ತಿಗೆ ತನಗೆ ಕಾಯಿಲೆ ಇದೆ ಅಂತಾನೆ ಗೊತ್ತಾಗೋದಿಲ್ಲ. ಆ ಥರ ಇದ್ದಾಗ ನಾವು ಏನು ಮಾಡ್ತೀವಿ? ಯಾಕಂದರೆ ಟ್ರೀಟ್ಮೆಂಟ್ ಕೊಡಲೇಬೇಕು, ಔಷಧಿ ಕೊಡಲೇಬೇಕು, ಯಾಕಂದರೆ ಈ ಕಾಯಿಲೆನ ನಾವು ಸರಿಪಡಿಸ್ಬೇಕು. ಆವಾಗ ನಾವು ಜನರಲಿ ಏನು ಹೇಳೋದಂದ್ರೆ, ಫ್ಯಾಮಿಲಿ ಮೆಂಬರ್ಸ್ ಆ ವ್ಯಕ್ತಿಗೆ ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಬಂದು ಮಾನಸಿಕ ರೋಗ ತಜ್ಞರು ಸೈಕ್ಯಾಟ್ರಿಸ್ಟ್ ಹತ್ರ ಮೀಟ್ ಮಾಡಿಸಿದಾಗ ನಾವು ಆ ವ್ಯಕ್ತಿ ಜೊತೆ ಮಾತಾಡಿ ಅವರಿಗೆ ಕಾಯಿಲೆ ಬಗ್ಗೆ ತಿಳಿ ಹೇಳಿ ಅವರಿಗೆ ನಾವು ಕನ್ವಿನ್ಸ್ ಮಾಡ್ತೀವಿ. ಕೆಲವು ಸಲ ಇದು ಕಷ್ಟ ಆಗ್ಬೋದು. ಕೆಲವು ಸಲ ನಾವು ಏನೇ ಹೇಳಿದ್ರು ಕೂಡ ಆ ವ್ಯಕ್ತಿ ಒಪ್ಕೊಳ್ಳೋದಿಲ್ಲ, ನನಗೇನೂ ತೊಂದರೆ ಇಲ್ಲ ಅಂತ ಅನ್ಸ್ಬೋದು. ಕೆಲವು ಸಲ ಕೋಪ ಮಾಡ್ಕೋಬೋದು, ಕೆಲವು ಸಲ ಅಗ್ರೆಷನ್ ಆಗ್ಬೋದು. ಈ ಥರ ಆದಾಗ ಅವಾಗ ಏನಾಗತ್ತೆ, ಅವರ ಇಚ್ಛೆಗೆ ವಿರುದ್ಧವಾಗಿ ಕೆಲವು ಸಲ ಅಡ್ಮಿಷನ್ ಮಾಡಬೇಕಾಗತ್ತೆ. ಇದು ತುಂಬ ರೇರ್ ಆಗಿ ಮಾಡ್ತೀವಿ. ಆ ಥರ ಇದ್ದಾಗ ಈ ಕಾನೂನನ್ನ ಯೂಸ್ ಮಾಡಿಕೊಂಡು ಕೋರ್ಟಿನ ಒಂದು ಸಹಾಯ ಪಟ್ಕೊಂಡು ಒಂದು ಆರ್ಡರ್, ರಿಸೆಪ್ಷನ್ ಆರ್ಡರ್ ಅಥವಾ ಇನ್ವಾಲಂಟ್ರಿ ಅಡ್ಮಿಷನ್ಗೆ ಏನೇನು ಕೆಲವು ಡಾಕ್ಯುಮೆಂಟ್ಸ್ಗಳು ಬೇಕು ಅದನ್ನು ನಾವು ತಗೊಂಡು ಆ ವ್ಯಕ್ತಿನ ಆ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ನಾವು ಅಡ್ಮಿಷನ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಕನ್ಸೆಂಟ್ ಕೊಡಬೇಕು, ಅದು ಮತ್ತೆ ಕಾನೂನಿನ ಒಂದು ಸಹಾಯ ಕೂಡ ಇರಬೇಕು.
ಕೆಲವು ಸಲ ಈ ವಿಚಾರ ಬರುತ್ತೆ, ಯಾಕೆ ನಾವು ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ನಾವು ಟ್ರೀಟ್ಮೆಂಟ್ ಮಾಡಬೇಕು, ಅದು ತಪ್ಪಲ್ವಾ ಅಂತ ಕೆಲವರು ಪ್ರಶ್ನೆಗಳನ್ನ ಕೇಳ್ತಾರೆ. ಖಂಡಿತವಾಗ್ಲೂ ಯಾವುದೇ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ನಾವು ಏನನ್ನೂ ಕೂಡ ಮಾಡಬಾರ್ದು. ಬಟ್ ಆ ವ್ಯಕ್ತಿಗೆ ತನಗೆ ತೊಂದರೆ ಇದೆ, ಆ ತೊಂದರೆಯಿಂದ ತನಗೇ ಜಾಸ್ತಿ ತೊಂದರೆ ಆಗತ್ತೆ, ಬೇರೆಯವ್ರಿಗೂ ತೊಂದರೆ ಆಗೋ ಸಾಧ್ಯತೆ ಇದೆ ಅಂದಾಗ ನಾವು ಆ ವ್ಯಕ್ತಿಗೆ ಸಹಾಯ ಮಾಡಬೇಕು. ಸಹಾಯ ಹೇಗೆ ಮಾಡ್ಬೇಕಂದ್ರೆ ಟ್ರೀಟ್ಮೆಂಟ್ ಕೊಡೋದ್ರಿಂದ. ಆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಏನಾಗುತ್ತೆ, ಅವರ ಒಂದು ಯೋಚನೆ ಶಕ್ತಿ ಸರಿ ಹೋಗುತ್ತೆ, ಕಾಯಿಲೆಯ ಲಕ್ಷಣಗಳು ಕಮ್ಮಿ ಆಗುತ್ತೆ. ಕಾಯಿಲೆ ಲಕ್ಷಣಗಳು ಕಮ್ಮಿ ಆದ ತಕ್ಷಣ ಅವರು ಮುಂಚೆ ಹೇಗಿದ್ರೋ ಅದೇ ರೀತಿ ಆಗ್ತಾರೆ. ಆವಾಗ ಅವರಿಗೆ ಏನು ಬೇಕೋ ಅದನ್ನ ಪುನಃ ನಾವು ಸಮಜಾಯಿಸಿ, ಕಾಯಿಲೆ ನಿಮ್ಗೆ ಈ ಥರ ಕಾಯಿಲೆ ಆಗಿತ್ತು, ಇದರಿಂದ ನಿಮ್ಗೆ ಟ್ರೀಟ್ಮೆಂಟ್ ಹಾಕಿದ್ವಿ, ಈ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕೂಡ ಅದನ್ನು ಒಪ್ಕೊಂಡು ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡ್ತಾರೆ. ಇದು ಒಂದು ರೀತಿಯ ತುಂಬಾ ಮುಖ್ಯವಾದ ಅಂಶ ಎಲ್ಲರೂ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ನೀವು ಆಂಬ್ಯುಲೆನ್ಸ್ ಕಳಿಸ್ಬಿಡಿ ಅಥವಾ ನಾವು ಫೋರ್ಸಿಬಲ್ ಆಗಿ ಕರ್ಕೊಂಬಂದು ಅಡ್ಮಿಷನ್ ಮಾಡ್ಬಿಡ್ತೀವಿ, ನಾವು ಹೇಳಿದ್ರೆ ನೀವು ಯಾಕೆ ಅಡ್ಮಿಷನ್ ಮಾಡ್ಕೊಳ್ಳಲ್ಲ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಆ ಪೇಷಂಟಿನ ಇಚ್ಛೆಗೆ ವಿರುದ್ಧವಾಗಿ ಟ್ರೀಟ್ಮೆಂಟ್ ಕೊಡೋದು ಕಾನೂನ ಪ್ರಕಾರವಾಗಿ ಅದು ಸರಿಯಲ್ಲ. ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಅಂತ ಕಾನೂನಲ್ಲಿ ಬೇರೆ ಬೇರೆ ವಿಧಗಳಿದಾವೆ. ಆ ಥರ ಯಾವುದೇ ಒಂದು ತೊಂದರೆ ಆಯ್ತಂದ್ರೂ ಸೈಕ್ಯಾಟ್ರಿಸ್ಟ್ ಹತ್ರ ಮಾತಾಡೋದು ತುಂಬಾ ಇಂಪಾರ್ಟೆಂಟ್. ಇನ್ನೊಂದು, ಕೆಲವು ವಿಚಾರಗಳಲ್ಲಿ ಕೆಲವು ಸಲ ಪೇಷಂಟ್ಗಳೇ ಬರ್ತಾರೆ, ಬಂದ್ಬಿಟ್ಟು ನನಗೆ ಆಂಗ್ಸೈಟಿ ಆಗ್ತಿದೆ, ನನಗೆ ಖಿನ್ನತೆ ಅನ್ನಿಸ್ತಾ ಇದೆ, ನನಗೆ ನಿದ್ರೆ ಬರ್ತಿಲ್ಲ, ಅಥವಾ ನನಗೆ ವ್ಯಸನದ ಒಂದು ತೊಂದರೆ ಇದೆ. ನಾವು ಅದ್ರ ಬಗ್ಗೆನೂ ಮುಂಚೆ ಮಾತಾಡಿದೀವಿ. ಆಲ್ಕೋಹಾಲ್ ಬಗ್ಗೆ ಆಗ್ಬೋದು, ಸಿಗರೇಟ್ ಆಗ್ಬೋದು, ಕೆನಬಿಸ್ ಗಾಂಜಾ ಆಗ್ಬೋದು, ಇದ್ರದ್ದು ಏನಾದ್ರು ತೊಂದರೆ ಇದೆ, ನನಗೆ ಇದರಿಂದ ಹೊರಗಡೆ ಬರಬೇಕು, ನನ್ನನ್ನು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ಅವಾಗ ಯಾವುದೇ ರೀತಿಯ ಬೇರೆ ಸಹಾಯಗಳಿಲ್ಲದೆ ಫ್ಯಾಮಿಲಿ ಕನ್ಸೆಂಟೂ ಬೇಕಾಗಿಲ್ಲ. ಆ ವ್ಯಕ್ತಿ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರೆ ಫ್ಯಾಮಿಲಿಯವರ ಒಂದು ಸಹ ಕನ್ಸೆಂಟು ಬೇಕಾಗಿಲ್ಲ. ಆ ವ್ಯಕ್ತಿಯನ್ನ ನಾವು ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಮಾಡಿ ಅವರಿಗೆ ಬೇಕಾದಂತಹ ಟ್ರೀಟ್ಮೆಂಟನ್ನು ಕೊಟ್ಟು, ಅವರು ಯಾವಾಗ ನನಗೆ ಈಗ ಸರಿ ಹೋಗಿದೆ ಅಂತ ಅನ್ಸಿ ನಾನು ಡಿಸ್ಚಾರ್ಜ್ ಆಗ್ಬೇಕಂದಾಗ ಡಿಸ್ಚಾರ್ಜ್ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ನಮಗೆ ಅನ್ಸಿದ್ರೆ ಈ ವ್ಯಕ್ತಿ ನಾರ್ಮಲ್ ಆಗಿದ್ದಾರೆ, ವ್ಯಕ್ತಿ ಫಿಟ್ ಆಗಿದ್ದಾರೆ ಡಿಸ್ಚಾರ್ಜ್ ಮಾಡ್ಲಿಕ್ಕೆ ಅಂತ ಅನ್ಸಿದಾಗ ನಾವು ಅವರನ್ನ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಈ ಎರಡೂ ರೀತಿಯ ಒಂದು ಅಡ್ಮಿಷನ್ನು ಯಾವ್ಯಾವ ಆಸ್ಪತ್ರೆಯಲ್ಲಿ ಮಾನಸಿಕ ರೋಗಿಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳುವಂಥ ಫೆಸಿಲಿಟಿ ಇರುತ್ತೋ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ಇದನ್ನ ನಾವು ಮಾಡ್ಬೇಕಾಗತ್ತೆ. ಕೆಲವು ಸಲ ಎಲ್ಲ ಪೇಷಂಟ್ಗಳಿಗೂ ಅಡ್ಮಿಷನ್ ಬೇಕಾಗೋದಿಲ್ಲ, ತುಂಬ ಕಡಿಮೆ ಸಂಖ್ಯೆಯ ಪೇಷಂಟ್ಗಳಿಗಷ್ಟೇ ನಾವು ಅಡ್ಮಿಷನ್ ಮಾಡ್ತೀವಿ. ಅಂಥವ್ರಿಗೆ ನಾವು O P D basis treatment ಅಂತ ಮಾಡ್ತೀವಿ. ಒ ಪಿ ಡಿ ಬೇಸಿಸ್ ಅಂದರೆ ಔಟ್ ಪೇಷಂಟ್ ಬೇಸಿಸ್. ಅವರು ಫಾಲೋಅಪ್ಗಷ್ಟೇ ಬರಬೇಕು, ಆಸ್ಪತ್ರೆಗೆ ಬರಬೇಕು, ಕನ್ಸಲ್ಟೇಷನ್ ಮಾಡಬೇಕು. ಕನ್ಸಲ್ಟೇಷನಲ್ಲಿ ನಾವು ಕೆಲವು ಪ್ರಶ್ನೆಗಳನ್ನ ಕೇಳಿ ಅವರು ಇಂಪ್ರೂವ್ ಆಗಿದಾರಾ ಇಲ್ವಾ, ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ, ಏನಾದರೂ ತೊಂದರೆ ಆಗ್ತಿದೆಯಾ, ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಅವರಿಗೆ ಔಷಧಿ ಬರ್ಕೊಡ್ತೀವಿ. ಒಂದು ಏನು ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕಂದ್ರೆ, ಮಾನಸಿಕ ರೋಗದ ಟ್ರೀಟ್ಮೆಂಟ್ ಲಾಂಗ್ ಟರ್ಮ್ ಇರುತ್ತೆ. ಮಿನಿಮಮ್ ಅಂದರೆ ಕೆಲವು ತಿಂಗಳುಗಳಿರುತ್ತೆ, ಮ್ಯಾಕ್ಸಿಮಮ್ ಅಂದರೆ ಲೈಫ್ ಲಾಂಗ್ ಇರುತ್ತೆ. ಸೊ ಅದರಿಂದ ಪದೇ ಪದೇ ಫಾಲೋಅಪ್ಗೆ ಬರಬೇಕಾಗತ್ತೆ. ಕೆಲವು ಸಲ ಫಸ್ಟ್ ನಾವು ಶುರು ಮಾಡಿದಾಗ ವಾರಕ್ಕೊಂದ್ಸಲ ಅಥವಾ ಎರಡು ವಾರಕ್ಕೊಂದ್ಸಲ ಕರಿತೀವಿ, ಅದಾದ್ಮೇಲೆ ತಿಂಗಳಿಗೊಂದ್ಸಲ ಆಗ್ಬೋದು, ಮೂರು ತಿಂಗಳಿಗೊಂದ್ಸಲ ಆಗ್ಬೋದು, ಕರೆದು ಔಷಧಿಯನ್ನು ಕೊಟ್ಟು ನಾವು ಕಳಿಸ್ತೀವಿ. ಕೆಲವು ಸಲ ಪೇಷಂಟ್ಗಳು ಬಂದು ನೀವು ಒಂದು ವರ್ಷಕ್ಕೆ ಮಾತ್ರೆ ಬರ್ಕೊಟ್ಬಿಡಿ, ಹೆಂಗೂ ವರ್ಷಾನ್ಗಟ್ಲೆ ತಗೋಬೇಕಂತಿದ್ದೀರಲ್ವಾ, ವರ್ಷಕ್ಕೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಅದು ಕೂಡ ನಾವು ಮಾಡೋದಿಲ್ಲ. ಯಾಕೆಂದ್ರೆ ಅಷ್ಟು ಜಾಸ್ತಿ ಪ್ರಮಾಣದ ಔಷಧಿಯನ್ನು ಒಬ್ಬ ವ್ಯಕ್ತಿ ಇಟ್ಕೊಳ್ಳೋದಾಗ್ಬೋದು, ಕೆಲವು ಸಲ ಎಕ್ಸ್ಪೈರಿ ಆಗ್ಬೋದು, ಕೆಲವು ಸಲ ದುಡುಕಿ ಏನಾದರೂ ಔಷಧಿನ ಜಾಸ್ತಿ ತಗೊಂಡಾಗ ಅದು ದೇಹಕ್ಕೆ ತೊಂದರೆ ಆಗತ್ತೆ. ಆ ಥರ ಇದ್ದಾಗ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವು ಕೆಲವು ಸಲ ಮೂರು ತಿಂಗಳು ಅಥವಾ ಎರಡು ತಿಂಗಳಿಗಷ್ಟೇ ಮ್ಯಾಕ್ಸಿಮಮ್ ಔಷಧಿ ಕೊಡ್ತೀವಿ. ಪ್ಲಸ್ ನಮಗೂ ಕೂಡ ಪೇಷಂಟನ್ನು ಪದೇ ಪದೇ ನೋಡಬೇಕು, ಅವ್ರಿಗೆ ಏನಾಗ್ತಿದೆ ಅನ್ನೋ ತಿಳ್ಕೋಬೇಕು ಅನ್ನೋ ಒಂದು ಇದಿರೋದ್ರಿಂದ ಫಾಲೋ ಅಪ್ ತುಂಬ ಇಂಪಾರ್ಟೆಂಟ್. ಸೊ ಈ ಎಲ್ಲ ವಿಚಾರಗಳನ್ನ ನಾವು ನೋಡಿಕೊಂಡು ಆ ವ್ಯಕ್ತಿಗೆ ತಕ್ಕಂತಹ ಒಂದು ಸಹಾಯ ಕೊಟ್ಟಾಗ ಮಾನಸಿಕ ರೋಗದಿಂದ ಆಗುವ ಪರಿಣಾಮಗಳು ತುಂಬ ಕಡಿಮೆ. ಸೊ ಎಷ್ಟೊಂದು ಸಲ ಟ್ರೀಟ್ಮೆಂಟ್ ಲೇಟ್ ಆಗತ್ತೆ, ಎಷ್ಟೊಂದು ಸಲ ಜನಗಳಿಗೆ ಎಲ್ಲಿ ಸಹಾಯ ತಗೋಬೇಕಂತ ಗೊತ್ತಾಗೋದಿಲ್ಲ. ಈ ಒಂದು ವಿಚಾರನ ನಾವಷ್ಟೇ ತಿಳ್ಕೊಳ್ಳೋದಲ್ಲ, ಬೇರೆಯವ್ರಿಗೂ ಹೇಳೋದ್ರಿಂದ ಬೇರೆಯವರ ಒಂದು ಮಾನಸಿಕ ರೋಗಕ್ಕೆ ತಕ್ಕ ಒಂದು ಪರಿಣಾಮ ಕೊಡಬಹುದು.